ನಮಸ್ಕಾರ. ಕೆಲವೊಂದು ಸಸ್ಯಗಳು ಬೀಜಗಳೇ ಇಲ್ಲದೆ ಹೇಗೆ ಹುಟ್ಟಿಕೊಳ್ಳುತ್ತವೆ ಅಂತ ಎಂದಾದ್ರೂ ಅನ್ಸಿದ್ಯಾ? ಯೋಚನೆ ಮಾಡಿ ನೋಡಿ. ಗುಲಾಬಿ ಗಿಡದ ಒಂದು ಸಣ್ಣ ಕಡ್ಡಿ ಕತ್ತರಿಸಿ ನೆಟ್ಟರೆ ಅದರಿಂದ ಒಂದು ಪೂರ್ತಿ ಹೊಸ ಗಿಡವೇ ಹುಟ್ಟಿಕೊಳ್ಳುತ್ತೆ. ನಾವೆಲ್ಲ ಇದನ್ ಮಾಡಿರ್ತೀವಿ ಅಲ್ವಾ? ಇದು ಸಸ್ಯ ಪ್ರಪಂಚದ ಒಂದು ದೊಡ್ಡ ಮ್ಯಾಜಿಕ್. ಬನ್ನಿ, ಇವತ್ತು ಈ ಮ್ಯಾಜಿಕ್ ಹಿಂದಿನ ಸೀಕ್ರೆಟ್ ಏನು ಅಂತ ತಿಳ್ಕೊಳ್ಳೋಣ.
ಹಾಗಾದ್ರೆ ಮೊದಲನೇ ಪ್ರಶ್ನೆನೇ ಇದು: ನಿಜವಾಗ್ಲೂ ಬೀಜಗಳೇ ಇಲ್ಲದೆ ಸಸ್ಯಗಳನ್ನ ಬೆಳೆಸೋಕ್ ಆಗುತ್ತಾ? ನಾವು ಮಾರ್ಕೆಟ್ನಲ್ಲಿ ತರೋ ಸೀಡ್ಲೆಸ್ ದ್ರಾಕ್ಷಿ ಅಥವಾ ಬಾಳೆಹಣ್ಣು ಇವುಗಳನ್ನೆಲ್ಲ ನೋಡಿದಾಗ ಈ ಪ್ರಶ್ನೆ ಬಂದೇ ಬರುತ್ತೆ. ಬೀಜಗಳೇ ಇಲ್ಲ ಅಂದಮೇಲೆ ಅವುಗಳ ಸಂತತಿ ಮುಂದೆ ಹೇಗ್ ಹೋಗುತ್ತೆ? ಇದಕ್ಕೆ ಉತ್ತರ ಹೌದು, ಖಂಡಿತ ಸಾಧ್ಯ. ಆ ಪ್ರಶ್ನೆಗೆ ಉತ್ತರನೇ ಕಾಯಜ ಸಂತಾನೋತ್ಪತ್ತಿ. ಇದನ್ನ ಸಸ್ಯಗಳ ಒಂದು ನ್ಯಾಚುರಲ್ ಸೂಪರ್ ಪವರ್ ಅಂತಾನೆ ಹೇಳಬಹುದು. ಅಂದ್ರೆ ಹೊಸ ಸಸ್ಯ ಬೀಜದಿಂದ ಬರೋದಿಲ್ಲ, ಬದಲಾಗಿ ತಾಯಿ ಸಸ್ಯದ ಯಾವುದಾದ್ರೂ ಒಂದು ಭಾಗದಿಂದ, ಅಂದ್ರೆ ಕಾಂಡ, ಬೇರು ಅಥವಾ ಎಲೆಯಿಂದಲೇ ಹುಟ್ಕೊಳ್ಳುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಈ ಸೂಪರ್ ಪವರನ್ನ ನಾವು ಮನುಷ್ಯರು ಸಾವಿರಾರು ವರ್ಷಗಳಿಂದ ನಮ್ಮ ಅನುಕೂಲಕ್ಕೆ ಬಳಸ್ಕೊತಾ ಬಂದಿದ್ದೀವಿ. ಸರಿ, ಹಾಗಾದ್ರೆ ಈ ವಿಧಾನ ಯಾಕಿಷ್ಟೊಂದು ಮುಖ್ಯ, ಇದರ ಅಡ್ವಾಂಟೇಜಸ್ ಏನು ಅಂತ ನೋಡೋಣ. ಮೊದಲನೇದಾಗಿ ಇದರ ವೇಗ ಮತ್ತು ಕೃಷಿಯಲ್ಲಿ ಇದರ ಉಪಯೋಗದ ಬಗ್ಗೆ ಮಾತಾಡೋಣ.
ಸಾಮಾನ್ಯವಾಗಿ ಒಂದು ಬೀಜ ಹಾಕಿ ಗಿಡ ಬೆಳೆಸಿದರೆ ಅದು ದೊಡ್ಡದಾಗಿ ಹೂ ಬಿಟ್ಟು ಹಣ್ಣು ಕೊಡೋಕೆ ಕೆಲವು ವರ್ಷಗಳೇ ಬೇಕಾಗ್ಬೋದು. ಆದರೆ ಈ ಕಾಯಜ ವಿಧಾನದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಸ್ಪೀಡ್. ಒಂದು ಕೊಂಬೆಯಿಂದ ಬೆಳೆಸಿದ ಗಿಡ ಬೀಜದಿಂದ ಬೆಳೆದ ಗಿಡಕ್ಕಿಂತ ತುಂಬಾನೇ ಬೇಗ ಹೂವು ಹಣ್ಣು ಕೊಡೋಕ್ ಶುರು ಮಾಡುತ್ತೆ.
ಇದು ಮೊದಲನೇ ಮತ್ತು ಬಹುಶಃ ಅತಿ ದೊಡ್ಡ ಅನುಕೂಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತೋಟಗಾರಿಕೆ ಮತ್ತು ಕೃಷಿಯಲ್ಲಿ ಟೈಮ್ ಅಂದ್ರೆ ದುಡ್ಡು ಅಲ್ವಾ? ಸೊ ಸಮಯ ಉಳಿಸಿ ಬೇಗನೆ ಫಸಲು ತೆಗಿಬೇಕು ಅಂದ್ರೆ ಇದು ಒಂದು ಅದ್ಭುತವಾದ ವಿಧಾನ.
ಬರೀ ವೇಗ ಅಷ್ಟೇ ಅಲ್ಲ, ಕೃಷಿಯಲ್ಲಿ ಇದರ ಬಳಕೆ ಇನ್ನೂ ದೊಡ್ಡದು. ಇದು ಕೇವಲ ಗಿಡಗಳನ್ನ ಬೇಗ ಬೆಳೆಸೋದು ಮಾತ್ರವಲ್ಲ, ಅವುಗಳ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡೋಕೆ ಕೂಡ ಸಹಾಯ ಮಾಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಕಸಿ ಮಾಡುವಿಕೆ ಅಥವಾ ಗ್ರಾಫ್ಟಿಂಗ್.
ಏನಿದು ಗ್ರಾಫ್ಟಿಂಗ್ ಅಂದ್ರೆ? ಸಿಂಪಲ್ ಆಗಿ ಹೇಳೋದಾದ್ರೆ ಎರಡು ಬೇರೆ ಬೇರೆ ಗಿಡಗಳ ಒಳ್ಳೆ ಗುಣಗಳನ್ನ ಒಂದೇ ಗಿಡದಲ್ಲಿ ತರೋದು. ಅಂದ್ರೆ ರೋಗಗಳನ್ನ ಚೆನ್ನಾಗಿ ತಡೆಯೋ ಶಕ್ತಿ ಇರೋ ಒಂದು ಗಿಡದ ಬೇರುಕಾಂಡದ ಮೇಲೆ ಸಿಕ್ಕಾಪಟ್ಟೆ ರುಚಿಕರವಾದ ಹಣ್ಣು ಬಿಡೋ ಇನ್ನೊಂದು ಗಿಡದ ಕೊಂಬೆಯನ್ನ ಜೋಡಿಸೋದು. ನಿಧಾನವಾಗಿ ಇವೆರಡು ಒಂದಾಗಿ ಬೆಳೆದು ಒಂದು ಸೂಪರ್ ಪ್ಲಾಂಟ್ ಆಗುತ್ತೆ. ಒಳ್ಳೆ ರೋಗ ನಿರೋಧಕ ಶಕ್ತಿಯೂ ಇರುತ್ತೆ, ಒಳ್ಳೆ ಫಸಲ್ ಕೂಡ ಕೊಡುತ್ತೆ. ಇದು ಅಗ್ರಿಕಲ್ಚರ್ನಲ್ಲಿ ಒಂದು ದೊಡ್ಡ ಕ್ರಾಂತಿನೇ ಸೃಷ್ಟಿ ಮಾಡಿದೆ.
ಸರಿ, ವೇಗ ಆಯಿತು, ಗುಣಮಟ್ಟ ಆಯಿತು. ಆದ್ರೆ ಕತೆ ಇಷ್ಟಕ್ಕೆ ಮುಗಿಯಲ್ಲ. ಈ ವಿಧಾನಕ್ಕೆ ಇನ್ನೊಂದು ಬಹಳ ಮುಖ್ಯವಾದ ಶಕ್ತಿ ಇದೆ. ಅದೇನಪ್ಪಾ ಅಂದ್ರೆ ಕೆಲವು ವಿಶೇಷವಾದ ಸಸ್ಯ ತಳಿಗಳನ್ನ ಉಳಿಸೋದು. ಅದ್ಹೇಗೆ ಅಂತ ನೋಡೋಣ. ಕೆಲವು ಗಿಡಗಳಿರ್ತವೆ. ಉದಾಹರಣೆಗೆ ನಾವೆಲ್ಲ ಇಷ್ಟಪಟ್ಟು ತಿನ್ನೋ ಕೆಲವು ಜಾತಿಯ ಬಾಳೆಹಣ್ಣು, ಕಿತ್ತಳೆ ಅಥವಾ ಕೆಲವು ಅಲಂಕಾರಿಕ ಹೂಗಿಡಗಳು.
ಇವು ಕಾಲ ಕಳೆದಂತೆ ಬೀಜಗಳನ್ನೇ ಉತ್ಪಾದಿಸೋ ಶಕ್ತಿಯನ್ನ ಕಳ್ಕೊಂಡಿವೆ. ಹಾಗಾದ್ರೆ ಬೀಜಗಳೇ ಇಲ್ಲದ ಮೇಲೆ ಅಂತಹ ಸಸ್ಯಗಳ ವಂಶವನ್ನ ಮುಂದೆ ಬೆಳೆಸೋದು ಹೇಗೆ?
ಇಲ್ಲೇ ನೋಡಿ, ಈ ವಿಧಾನದ ನಿಜವಾದ ಮ್ಯಾಜಿಕ್ ಇರೋದು. ಬೀಜಗಳಿಲ್ಲದಿದ್ರೂ ಪರವಾಗಿಲ್ಲ, ಅವುಗಳ ಕಾಂಡ ಅಥವಾ ಬೇರಿನ ಚಿಕ್ಕ ಚಿಕ್ಕ ಭಾಗಗಳನ್ನ ಬಳಸಿ ಪೂರ್ತಿ ಹೊಸ ಗಿಡಗಳನ್ನೇ ಸೃಷ್ಟಿ ಮಾಡ್ಬೋದು. ಇದರಿಂದಾಗಿ ಆ ಅಮೂಲ್ಯವಾದ ತಳಿಗಳು ಭೂಮಿ ಮೇಲಿಂದ ಕಣ್ಮರೆಯಾಗದಂತೆ ಕಾಪಾಡ್ಬೋದು. ಇದೊಂದು ಅದ್ಭುತವಾದ ವಿಷಯ ಅಲ್ವಾ?
ಇನ್ನು ಈ ವಿಧಾನದ ಅತ್ಯಂತ ಪ್ರಮುಖ ಮತ್ತು ಕುತೂಹಲಕಾರಿ ಅಂಶವನ್ನ ಈಗ ನೋಡೋಣ. ಈ ರೀತಿ ಹುಟ್ಟಿದ ಹೊಸ ಗಿಡ ಇದೆಯಲ್ಲ, ಅದು ತಾಯಿ ಗಿಡದ ಜಿರಾಕ್ಸ್ ಕಾಪಿ ಇದ್ದ ಹಾಗೆ. ಅಂದ್ರೆ ತಾಯಿ ಗಿಡದ ಎಲ್ಲಾ ಜೆನೆಟಿಕ್ ಗುಣಗಳು, ಅದರ ಹಣ್ಣಿನ ರುಚಿ, ಬಣ್ಣ, ರೋಗ ನಿರೋಧಕ ಶಕ್ತಿ, ಅಕ್ಷರಶಃ ಎಲ್ಲವೂ ಮರಿಗಿಡದಲ್ಲೂ ಹಾಗೆಯೇ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ನಮಗೆ ಬೇಕಾದ ಕ್ವಾಲಿಟಿಯನ್ನ ಪ್ರತಿ ಬಾರಿಯೂ ಒಂದೇ ರೀತಿ ಪಡೆಯೋಕೆ ಸಾಧ್ಯವಾಗುತ್ತೆ.
ಸರಿ, ಇದುವರೆಗೂ ನಾವು ಕಾಯಜ ಸಂತಾನೋತ್ಪತ್ತಿಯ ಹಲವು ಅದ್ಭುತಗಳನ್ನ ನೋಡಿದ್ವಿ. ಈಗ ನಾವು ಮಾತಾಡಿದ ಪ್ರಮುಖ ಅಂಶಗಳನ್ನ ಒಮ್ಮೆ ಕ್ವಿಕ್ ಆಗಿ ನೆನ್ಪು ಮಾಡ್ಕೊಳ್ಳೋಣ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಇದರ ನಾಲ್ಕು ಮುಖ್ಯ ಅನುಕೂಲಗಳು ಅಂದ್ರೆ, ಒಂದು, ಗಿಡಗಳು ಬೇಗನೆ ಫಲ ಕೊಡುತ್ತವೆ. ಎರಡು, ಕಸಿ ಮಾಡುವಿಕೆ ಥರದ ಕೃಷಿ ಟೆಕ್ನಿಕ್ಗಳಿಗೆ ಇದು ಅತ್ಯಗತ್ಯ. ಮೂರು, ಬೀಜಗಳೇ ಇಲ್ಲದ ಗಿಡಗಳ ತಳಿಯನ್ನೂ ಮುಂದುವರೆಸಬಹುದು. ಮತ್ತು ನಾಲ್ಕು, ಹುಟ್ಟುವ ಹೊಸ ಗಿಡಗಳು ಮೂಲ ಗಿಡದ ತದ್ರೂಪ ಆಗಿರುತ್ತವೆ.
ಕೊನೆಯದಾಗಿ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಟೆಕ್ನಿಕ್ ಎಷ್ಟೇ ಅದ್ಭುತವಾಗಿದ್ರೂ ಒಂದು ವಿಷಯವನ್ನ ಯೋಚನೆ ಮಾಡಬೇಕು. ನಾವು ಹೀಗೆ ಒಂದೇ ತರಹದ, ಅಂದ್ರೆ ಜೆನೆಟಿಕ್ ಆಗಿ ಒಂದೇ ರೀತಿ ಇರುವ ಸಸ್ಯಗಳ ಮೇಲೆ ಜಾಸ್ತಿ ಅವಲಂಬಿತರಾದರೆ ಏನಾಗ್ಬೋದು? ಒಂದು ವೇಳೆ ಯಾವುದೋ ಒಂದು ಹೊಸ ರೋಗ ಆ ನಿರ್ದಿಷ್ಟ ತಳಿಗೆ ಹರಡೋಕೆ ಶುರು ಮಾಡಿದ್ರೆ ನಮ್ಮ ಎಲ್ಲ ಬೆಳೆ ನಾಶವಾಗೋ ಅಪಾಯ ಇರುತ್ತಾ? ಇದೊಂದು ಯೋಚನೆ ಮಾಡಬೇಕಾದ ವಿಷಯ.